ಏನಿವತ್ತು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ವರ್ಷಗಳಿಂದ ಗುತ್ತಿಗೆ ಮೀಸಲಾತಿಗಳಲ್ಲಿ ಮೀಸಲಾತಿಯನ್ನು ವಂಚನೆ ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಈ ವಿಚಾರವಾಗಿ ಸುಮಾರು ಸಲ ತಮ್ಮ ಸಾಕ್ಷಿಯಾಗಿ ನಾವು ಹೋರಾಟಗಳನ್ನು, ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಾ ಬರ್ತಾನೆ ಇದ್ದೀವಿ. ಆದರೆ ಇವತ್ತು ಜನ ಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿ ವರ್ಗ ಆಗಿರ್ಬೋದು, ಯಾರೂ ಸಹ ಸರ್ಕಾರದ ಆದೇಶವನ್ನು ಪಾಲಿಸದೆ ತನ್ನ ಇಷ್ಟಕ್ಕೆ ಅನುಸಾರವಾಗಿ ಇವತ್ತು ಟೆಂಡರ್ ಕಾಮಗಾರಿಗಳನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಸುಮಾರು 15 ದಿನ ಹಿಂದೆ ಕೂಡ ನಾವು ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಇಲಾಖೆಯಲ್ಲಿ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಸುಮಾರು 50 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿರ್ತಾರೆ. ಅಲ್ಲಿಯೂ ಸಹ ಸಣ್ಣ ಸಣ್ಣ ಕಾಮಗಾರಿಗಳನ್ನು ಪ್ಯಾಕೇಜ್ ಮಾಡಿ ಮೀಸಲಾತಿ ವಂಚನೆ ಮಾಡಿದ್ದಾರೆ. ತಮಗೆ ಈ ವಿಚಾರ ಎಲ್ಲ ಕೂಡ ಗೊತ್ತಿದೆ. ನಮಗೆ ಸರ್ಕಾರ ಆದೇಶ ಇರೋದು SC ST ಮತ್ತು OBC ಗುತ್ತಿಗೆದಾರರಿಗೆ 1 ಕೋಟಿ ಒಳಗಡೆ ಅಂತ ಕಾಮಗಾರಿಗಳನ್ನ ರ್ಯಾಂಡಮೇಷನ್ ಹಾಕಿ ಅಲ್ಲಿ ಮೀಸಲಾತಿ ಕಲ್ಪಿಸ್ಕೊಡ್ಬೇಕಾಗಬೇಕು ಆದೇಶ ಇದೆ.
ಎಷ್ಟು percent?
SC ST ಗುತ್ತಿಗೆದಾರರಿಗೆ 24.01, ಹಿಂದುಳಿದ ವರ್ಗ ಗುತ್ತಿಗೆದಾರರಿಗೆ 19% ಮೀಸಲಾತಿ ಕೊಡಬೇಕು. ಟೋಟಲ್ಲು ಸುಮಾರು 39% ಇವತ್ತು 35% ನಮಗೆ ಮೀಸಲಾತಿ ಕಳಿಸ್ಕೊಡ್ಬೇಕು. 50 ಕೋಟಿ ಏನು ಅನುದಾನ ಬಂತು ಆ ವಿಚಾರವಾಗಿ ಕೋಲಾರ ನಗರದಲ್ಲಿ ಇದುವರೆಗೂ ಕೂಡ ಯಾರೂ ಕೂಡ ಗುತ್ತಿಗೆದಾರರು ಬೀದಿಗೆ ಬಂದು ಹೋರಾಟ ಮಾಡಿದಂತ ಇತಿಹಾಸನೇ ಇಲ್ಲ. ಯಾಕಂದ್ರೆ ಇದುವರೆಗೂ ಕೂಡ ಈ ತರ ಅನ್ಯಾಯ ಕೂಡ ಆಗ್ತಾ ಇಲ್ಲ ನಮಗೆ. ಇವತ್ತು ಆ ಅನ್ಯಾಯ ಆಗಿರೋ ವಿರುದ್ಧವಾಗಿ ಇವತ್ತು ಕೋಲಾರ ನಗರದಲ್ಲಿ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿ ಮಾಡೋ ಮುಖಾಂತರ DC ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ DC ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಮನವಿಯನ್ನು ಕೊಟ್ಟಿದ್ದೆ. ಕೊಟ್ಟಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮೌಖಿಕವಾಗಿ ಅವ್ರನ್ನೂ ಕೂಡ ನಾವು ಭೇಟಿ ಮಾಡಿದಾಗ ಮೌಖಿಕವಾಗಿ ಹೇಳಿದ್ರು, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಮೀಸಲಾತಿ ವಂಚನೆ ಮಾಡೋದಕ್ಕೆ ನಾನು ಬಿಡೋದಿಲ್ಲ, ಎಲ್ಲ ಶಾಸಕರುಗಳಿಗೆ ಮತ್ತು ಅಧಿಕಾರಿಗಳಿಗೆ ನಾನು ಸೂಚನೆ ಕೊಡ್ತೀನಿ ಅಂದ್ಬಿಟ್ಟು. ಆದರೆ ಆ ಒಂದು ಟೆಂಡರ್ ತರಾತುರಿನಲ್ಲಿ ನಡೆದೋಯ್ತು. ಅದಾದ ಮೇಲೆ ಕೂಡ ಆ ಟೆಂಡರನ್ನ ಇವತ್ತು ಕೆಲವು ಶಾಸಕರು ಹೇಳ್ತಾರೆ, ಭ್ರಷ್ಟಾಚಾರ ಮಾಡಿದವ್ರಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೆ, ಲಕ್ವ ಹೊಡಿತದೆ, ಕ್ಯಾನ್ಸರ್ ಬರುತ್ತೆ, ಇನ್ನೊಂದು ಇನ್ನೊಂದು ಬರುತ್ತೆ ಅಂದ್ಬಿಟ್ಟು ನಾವು ಮಾಧ್ಯಮಗಳ ಮುಖಾಂತರ ನೋಡ್ತಾನೆ ಇದ್ದೀವಿ.
ಇವತ್ತು 50 ಕೋಟಿ ಅನುದಾನದಲ್ಲಿ ಶ್ರೀನಿವಾಸಪುರ, ಬಂಗಾರಪೇಟೆ, ಮಾಲೂರು, ಕೋಲಾರ, ಹೆಚ್ಚಾಗಿ ಮಾಲೂರು ತಾಲೂಕಲ್ಲಿ 25 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರು. ಆ ಟೆಂಡರು 11ನೇ ತಾರೀಕು ಲಾಸ್ಟ್ ಡೇಟ್ ಆಗಿತ್ತು, ಟೆಂಡರು ಹಾಕಿದ್ದಾರೆ. ಈ 4 ತಾಲೂಕಲ್ಲೂ ಕೂಡ ಮೂರು ಮೂರು ಜನ ಕಾಂಟ್ರಾಕ್ಟ್ಸು ಟೆಂಡರ್ ಹಾಕಿದ್ದಾರೆ. ಮೇಲ್ನೋಟಕ್ಕೆ ನಾವೆಲ್ಲ ಕೂಡ ದಾಖಲೆಗಳ ಸಮೇತ ತಗೊಂಡಾಗ ಒಬ್ಬೇ ಒಬ್ಬ ಕಾಂಟ್ರಾಕ್ಟ್ 50 ಕೋಟಿ ಕೂಡ ಹಾಕಿರೋದು. ಅದು ಕೂಡ ಗೋಕುಲ್ ದಾಸ್ ಬಂದನಕೆರೆ ಅನ್ನೋ ಒಬ್ಬ ಕಾಂಟ್ರಾಕ್ಟರ್ ಹತ್ರ ಅವ್ರ ಕೈಯಲ್ಲಿ ಹಾಕ್ಸಿ ಸ್ಥಳೀಯ ಗುತ್ತಿಗೆದಾರರು ಕೂಡ ಇದರಲ್ಲಿ ಶಾಮೀಲಾಗಿರೋದ್ಬಿಟ್ಟು ನಮ್ಗೆ ಗೊತ್ತಾಗಿದೆ. ಮೇಲ್ನೋಟಕ್ಕೆ ವರ್ಕ್ ಆರ್ಡರ್ ತಕೊಂಡು ಕೆಲಸ ಮಾಡೋ ಸಮಯದಲ್ಲಿ ಯಾರನ್ನು ಅನ್ನೋದು ನಮ್ಗೆ ಪೂರ್ಣ ಮಾಹಿತಿನಲ್ಲಿ ಗೊತ್ತಾಗುತ್ತೆ. ಒಬ್ಬೊಬ್ಬ ಕಾಂಟ್ರಾಕ್ಟರ್ 4 ತಾಲೂಕಲ್ಲೂ ಕೂಡ ಆ ಟೆಂಡರ್ ಅನ್ನ ಹಾಕಿದ್ದಾರೆ. ಅಂದ್ರೆ ಇವರು ಯಾರು ಕೂಡ ನಮ್ಮ ಜಿಲ್ಲೆಯವರಲ್ಲ. ಈ ಟೆಂಡರ್ಗೆ ಯಾರು ಹಾಕಿದಾರೋ ಯಾರು ಕೂಡ ಕೋಲಾರ ಜಿಲ್ಲೆ ಒಬ್ಬ ಗುತ್ತಿಗೆದಾರರು ಕೂಡ ಯಾರು ಇಲ್ಲ. ಅದಾದ್ಮೇಲೆ ಕೂಡ ಇವತ್ತು ಮಾಲೂರು ತಾಲೂಕಲ್ಲಿ ಪುರಸಭೆ ಆದ್ಮೇಲೆ ನಗರಸಭೆ ಆಯ್ತು.
ಇಲ್ಲ, ಪುರಸಭೆನೇ.
ಆ ವಿಚಾರದಲ್ಲಿ ಕೂಡ ಇವತ್ತು ಅಲ್ಲಿ ಎಲ್ಲಾ ಕೂಡ ಕಾಮಗಾರಿಗಳು 20 ಲಕ್ಷ ಒಳಗಡೆ ಇರೋಂಥ ಅಂದಾಜು ಪಟ್ಟಿ ಕಾಮಗಾರಿಗಳವೆಲ್ಲ ಕೂಡ ಎಲ್ಲ ಕಾಮಗಾರಿಗಳನ್ನು ಒಟ್ಟುಗೂಡಿಸಿ ಇವತ್ತು 10-10 ಕೋಟಿಗೆ ಎರಡೇ ಎರಡು ಪ್ಯಾಕೇಜ್ ಮಾಡಿದ್ದಾರೆ. ಮಾಲೂರು ಪುರಸಭೆನಕ್ಕೆ ಬಂದಂತ ಅನುದಾನವನ್ನ ಒಟ್ಟುಗೂಡಿಸಿ ಎರಡೇ ಎರಡು ಪ್ಯಾಕೇಜು ಮಾಡಿದ್ದಾರೆ. ಅದ್ರ ಹಿಂದೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮಾಲೂರು ತಾಲೂಕಿಗೆ ಒಟ್ಟು 1670 ಲಕ್ಷ ಹಣ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ನೀವೆಲ್ಲ ನೋಡ್ಬೋದು, ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿರೋದೆಲ್ಲ ಕೂಡ 40 ಲಕ್ಷ ಎಲ್ಲ ಕೂಡ 50 ಲಕ್ಷ ಒಳಗಡೆ ಆಕ್ಷನ್ ಪ್ಲಾನ್ ಆಗಿರೋದು. ಸರ್ಕಾರದಲ್ಲಿ ಆಕ್ಷನ್ ಪ್ಲಾನ್ ಅನುಮೋದನೆ ಆಗಿರೋದು ಇಲ್ಲೇ ಇದೆ ದಾಖಲೆ ಸಮೇತ. ಇದಾದ್ಮೇಲೆ ಏನ್ ಮಾಡ್ತಾರೆ, ಎಲ್ಲ ಕೂಡ ಒಟ್ಟುಗೂಡಿಸಿ 460 ಲಕ್ಷಕ್ಕೆ ಒಂದು ಪ್ಯಾಕೇಜು, 450 ಲಕ್ಷಕ್ಕೆ ಒಂದು ಪ್ಯಾಕೇಜು, 370ಕ್ಕೆ ಒಂದು ಪ್ಯಾಕೇಜು, 390ಕ್ಕೆ ಒಂದು ಪ್ಯಾಕೇಜು, ಒಟ್ಟು 4 ಪ್ಯಾಕೇಜ್ ಮಾಡಿ ಇಲ್ಲೂ ಕೂಡ SC ST ಮತ್ತೆ OBCಗಳಿಗೆ ಅವಕಾಶ ವಂಚಿತರಾಗಿ ಮಾಡ್ತಾ ಇದ್ದಾರೆ.
ಪರಿಷ್ಕೃತ. 300.
ಸರ್ಕಾರಕ್ಕೆ ನಮ್ಮ ಲೈಸೆನ್ಸ್ಗಳನ್ನು ವಾಪಸ್ ಕೊಟ್ಟು ಸರ್ಕಾರದ ಆದೇಶದ ಪ್ರತಿಗಳನ್ನು ಅಲ್ಲೇ ನಾವು ಹೊರದಾಕಿದ್ವಿ. ಅದು ಮಾಡಿದ್ರೂ ಕೂಡ ಸಹ ಇದುವರೆಗೂ ಕೂಡ ಸರ್ಕಾರ ಯಾವುದೇ ರೀತಿ ಎಚ್ಚೆತ್ತು ನಮ್ಮನ್ಗೆ ಸ್ಪಂದಿಸ್ತಾ ಇಲ್ಲ. ಇವತ್ತು ತಮ್ಮ ಮಾಧ್ಯಮ ಮಿತ್ರರಿಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಗುತ್ತಿಗೆದಾರರೆಲ್ಲರೂ ಕೂಡ ಆರ್ಥಿಕದ ಸಂಕಟದಲ್ಲಿದ್ದಾರೆ. ಇವತ್ತು ಇವತ್ತು ಕೋಲಾರ ಜಿಲ್ಲೆನಲ್ಲಿ ಕೂಡ ಸುಮಾರು 180ರಿಂದ 190 ಕೋಟಿ ಕೆಲಸ ಮುಗಿದು ಬಿಲ್ಲನ್ನ ಕಚೇರಿಗಳಿಗೆ ಸಲ್ಲಿಸಿರ್ತೀವಿ. ಅಷ್ಟು ಬಿಲ್ ಇವತ್ತು ಸರ್ಕಾರ ಗುತ್ತಿಗೆದಾರರಿಗೆ ಹಣ ಪಾವತಿ ಮಾಡಬೇಕು. ಅದೊಂದು ಕಡೆ ಆಗ್ತಾ ಇಲ್ಲ. ಇವತ್ತು ನಾವು ಈ ವೇದಿಕೆ ಮೇಲೆ ಇರುವಂತವರೆಲ್ಲ ಕೂಡ SC ST ಮತ್ತು OBC ಗುತ್ತಿಗೆದಾರರು. ಇವತ್ತು ಈ ರಾಜ್ಯದಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಂದ್ರೆ ಈ ಸಮುದಾಯಗಳು ಪ್ರಮುಖ ಪಾತ್ರ ವಹಿಸಿದಂತ ಸಮುದಾಯಗಳು ಇವತ್ತು. ಆದ್ರೆ ಈ ಸಮುದಾಯಗಳಿಗೆ ಮೀಸಲಾತಿ ಕೊಟ್ಟಂತೆ ಕೊಟ್ಟು ಆದೇಶಗಳಂತೆ ಉಳಿದು ಇವತ್ತೆಲ್ಲ ಕೂಡ ಈ ಅನ್ಯಾಯ ಆಗ್ತೈತೆ. ದಯವಿಟ್ಟು ಇವತ್ತೇನಾದ್ರೂ ಕೂಡ ರಾಜ್ಯದಲ್ಲಿ ಒಬ್ಬ ಅಹಿಂದ ನಾಯಕರು, ಒಬ್ಬ ಸಮಾನತೆ ನಾಯಕರು ಅನ್ನೋದು ಏನಾದ್ರೂ ಹೆಸರಿದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರಿಗೆ ಹೆಸರು ಬರುತ್ತೆ. ಅಂತ ಒಂದು ಸರ್ಕಾರದಲ್ಲೇ ಈ ವರ್ಗಗಳಿಗೆ ಮೋಸ ಆಗುತ್ತಂತ ಹೇಳಿದ್ರೆ ಇದಕ್ಕಿಂತ ಒಂದು ದೊಡ್ಡ ಯಾವುದೂ ಇಲ್ಲ ಅಂದ್ಬಿಟ್ಟು ಈ ಮೂಲಕ ನಾನು ಹೇಳ್ತೀನಿ. ಅದಕ್ಕೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಏನು ಮೊನ್ನೆ ವಿಶೇಷ ಅನುದಾನ ಕೋಲಾರ ಜಿಲ್ಲೆಗೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 50-50 ಕೋಟಿ ಕೊಟ್ಟಿದ್ದೀರಿ. ಆ ಅನುದಾನದಲ್ಲಿ ತಾವೇ ಒಂದು ಟಿಪ್ಪಣಿ ಆದೇಶ ಮಾಡಿದ್ದೀರಿ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ 50 ಕೋಟಿಗೆ 10 ಕೋಟಿ, ಕನಿಷ್ಠ 10 ಕೋಟಿ ಕಡ್ಡಾಯವಾಗಿ ಮೀಸಲಾತಿ ಕಳಿಸಲೇಬೇಕಂದ್ಬಿಟ್ಟು ಏನ್ ನೀವು ಆದೇಶ ಹೊರಡಿಸಿದ್ದೀರಿ. ಈ ಆದೇಶವು ಕೂಡ ಪರಿಪಾಲನೆ ಮಾಡ್ತಾರ ಇಲ್ವೋ ಅನ್ನೋದು ಇವತ್ತು ನಮಗೆ ಆತಂಕ ಆಗಿದೆ. ಯಾಕಂದ್ರೆ ಯಾವುದೇ ಆದೇಶಕ್ಕೆ ಇವತ್ತು ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರ ವರ್ಗ ಆಗಿರ್ಬೋದು, ಯಾರು ಕೂಡ ಸರ್ಕಾರದ ಆದೇಶಗಳಿಗೆ ಬೆಲೆ ಕೊಡ್ತಾ ಇಲ್ಲ. ದಯವಿಟ್ಟು ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮನವಿ ಕೊಟ್ಟಿದ್ದೀವಿ. ಈ ಮೂಲಕ ಏನು ಇವತ್ತು ಪತ್ರಿಕಾಗೋಷ್ಠಿ ನಾವು ನಡೆಸ್ತಾ ಇದ್ದೀವಿ, ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸಿ ಇಡೀ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಸಿವಿಲ್ ಡಿಪಾರ್ಟ್ಮೆಂಟು ಆಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ನ ಕರೆದು ನಮ್ಮ ಮುಖಾಂತರ ಸಭೆ ಮಾಡಿ ನಾವು ಕೂಡ ಸಭೆಯಲ್ಲಿ ಭಾಗವಹಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸಿ ಎಲ್ಲರೂ ಕೂಡ ಒಂದು ಸೂಚನೆ ಕೊಟ್ಟಿದ್ರು.
ಈ ಮಾಲೂರದು ಸಭೆ.
ಯಾವುದೇ ರೀತಿ ಕೂಡ ಯಾವುದೇ ಟೆಂಡರ್ ಪ್ರಕ್ರಿಯೆಗಳು ನಡೆದ್ರೆ SC ST ಮತ್ತೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕಲಿಸಿಕೊಡ್ಲೇಬೇಕು. ಅದು ಆ ಸಭೆಯಲ್ಲಿ ಕೂಡ ನಾವು ಮೀಸಲಾತಿ ಯಾರು ನಮಗೆ ಕಲಿಸ್ಕೊಡಲ್ಲೋ ಅವರಿಗೆ ಒಂದು ಆದೇಶ ಕೂಡ ಮಾಡಿದೆ ಸರ್ಕಾರ.
5,000 ಪೆನಾಲ್ಟಿ ಮತ್ತೆ 3 ವರ್ಷಗಳ ಕಾಲ ಜೈಲುವಾಸ ಅಂದ್ಬಿಟ್ಟು ಯಾರಾದ್ರೂ ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಅಧಿಕಾರಿಗಳಿಗೆ ನಾವು ಕೇಸ್ ಹಾಕೋದಕ್ಕೆ ಕೂಡ ಸರ್ಕಾರ ಒಂದು ಆದೇಶ ಕೊಟ್ಟಿದೆ. ಆ ಆದೇಶವನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಹೇಳಿದಾಗ ಅವರು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು, ದಯವಿಟ್ಟು ಹಿಂದೆ ಏನಾಗಿದೆ ಗೊತ್ತಿಲ್ಲ, ಇನ್ನು ಮುಂದೆ ಆದರೂ ಕೂಡ ಈ ಸರ್ಕಾರ ಆದೇಶಗಳನ್ನ ನೀವು ಪಾಲನೆ ಮಾಡಲೇಬೇಕು ಅಂದ್ಬಿಟ್ಟು ಕೂಡ ಆದೇಶ ಕೊಟ್ಟರು. ಆದ್ರೆ ಇವತ್ತು ಅಧಿಕಾರಿಗಳು ಯಾವ ಮಾತಿಗೆ ಬೆಲೆ ಕೊಡ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ. ಇವತ್ತು ಮಾನ್ಯ ಮಾಲೂರು ಶಾಸಕರು ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ, ನೀವು ಕೂಡ ಒಬ್ಬ ಕಾಂಗ್ರೆಸ್ ಶಾಸಕರು, ನೀವು ಕೂಡ ಅಧಿಕಾರಕ್ಕೆ ಅಲ್ಲಿ ಮಾಲೂರಲ್ಲಿ ಗೆಲ್ಲಬೇಕಾದ್ರೆ ನಿಮಗೂ ಕೂಡ ಹೆಚ್ಚಾಗಿ ಇವತ್ತು ಅಹಿಂದ ವೋಟ್ ಬಂದಿದೆ. ಯಾಕೆ ನೀವು ಸರ್ಕಾರ ಆದೇಶನ ಪಾಲನೆ ಮಾಡಿದಿರಾ, ಮತ್ತೆ ಯಾಕೆ ನೀವು ಮೀಸಲಾತಿ ಕೊಡ್ದಿರ, ಈ ತರ ಉದ್ದೇಶಪೂರ್ವಕವಾಗಿ ನೀವು ಟೆಂಡರ್ ಕರೀತಾ ಇದ್ದೀರ ಅಂದ್ಬಿಟ್ಟು ಗೊತ್ತಿಲ್ಲ. ಈ ಕೂಡಲೇ ಮಾನ್ಯ ಮಾಲೂರು ಶಾಸಕರು ಕೂಡಲೇ ಎಚ್ಚೆತ್ಕೊಂಡು ಏನು ಹಿಂದೆ ಆದಂತ ಕಾಮಗಾರಿಗಳಲ್ಲಿ ಮೀಸಲಾತಿ ಕೊಟ್ಟಿಲ್ಲ ಆ ವಿಚಾರ ಹೊರತುಪಡಿಸಿ ಇವತ್ತು ಪುರಸಭೆಯಲ್ಲಿ ಏನು 20 ಕೋಟಿ ಟೆಂಡರ್ ಪ್ರಕ್ರಿಯೆ ನಡೆದಿದೆಯೋ ಇನ್ನೂ ಕಾಲಾವಕಾಶ ಇದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕರೆದು ಏನ್ ನಮ್ಗೆ ಅನ್ಯಾಯ ಆಗಿದೆ ಅನ್ಯಾಯನ ಸರಿಪಡಿಸ್ಬೇಕಂಗೆ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಇದನ್ನೇನಾದ್ರೂ ಕೂಡ ಸರಿಪಡಿಸಿಲ್ಲ ಅಂದ್ರೆ ನಾವು ಸೋಮವಾರ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಅಹೋರಾತ್ರಿ ನಾವು ಧರಣಿ ಮಾಡೋದಕ್ಕೆ ತೀರ್ಮಾನ ತಗೊಂಡಿದ್ದೀವಿ ಇವತ್ತು.
ಇನ್ನು ಎಷ್ಟು ಪ್ರತಿಭಟನೆ ಮಾಡಬೇಕು?